ಶಾಂತಿ. ಇವತ್ತಿನ ವಿಷಯ ಅವ್ಯಕ್ತ ಪಾಲನೆ. ಸರಿ, ಅವ್ಯಕ್ತ ಅಂದರೆ ಕಣ್ಣಿಗೆ ಕಾಣದೇ ಇರೋದು, ವ್ಯಕ್ತ ಅಂತಂದರೆ ಕಣ್ಣಿಗೆ ಕಾಣುವುದು. ವ್ಯಕ್ತ ಪಾಲನೆ, ಇನ್ನೊಂದು ಅವ್ಯಕ್ತ ಪಾಲನೆ. ಹಾಗಿದ್ರೆ ಆತ್ಮೀಯರೇ, ಪಾಲನೆ ಅಂತಂದ್ರೆ ಏನು?
ಪೋಷ
ಪಾಲನೆ ಆ
ಪೋಷಣೆ.
ಪೋಷಿಸುವುದು.
ಪೋಷಣೆ, ಪಾಲನೆ. ನಾಗರತ್ನಕ್ಕ ಏನ್ ಹೇಳಿದ್ರಿ?
ಅದೇ ಪೋಷಣೆ, ಪೋಷಿಸುವುದು.
ಪೋಷಣೆ, ಪೋಷಿಸುವುದು. ಹಂಗಂದ್ರೆ
ರಕ್ಷಿಸುವುದು.
ರಕ್ಷಿಸೋದು. ನೋಡಿ, ಒಂದು ಮಗುಗೆ ಜನ್ಮ ಕೊಡ್ತಾರೆ ಅಪ್ಪ ಅಮ್ಮ, ಹೌದಾ? ಹ್ಮ್ ಜನ್ಮ ಕೊಟ್ಬಿಟ್ಟು ಬಿಟ್ಬಿಡ್ತಾರ?
ಪಾಲನೆ ಮಾಡ್ತಾರೆ.
ಹೇಗೆ?
ಅವನಿಗೆ ಅಗತ್ಯಗಳೆಲ್ಲ ತೀರ್ಸಿ, ಏನೇನು ಅಗತ್ಯ ಇದೆ ಎಲ್ಲ.
ಓಕೆ, ಏನ್ ಪಾಲನೆ ಮಾಡ್ತಾರೆ?
ಊಟ, ತಿಂಡಿ, ಬಟ್ಟೆ.
ಏನ್ ಪಾಲನೆ ಮಾಡ್ತಾರೆ?
ಊಟ, ತಿಂಡಿ, ಬಟ್ಟೆ,
ಶರೀರ, ಶರೀರ ಹೇಳುವಂತ ಸಾಧನವನ್ನ.
ಭೌತಿಕ ಶರೀರಕ್ಕೆ.
ಜನ್ಮ ಕೊಟ್ಟಿದ್ದು ಯಾವ್ದಕ್ಕವರು?
ಶರೀರ.
ನಿರ್ಮಾಣ
ಶರೀರ.
ಶರೀರ ಹೇಳೋದಕ್ಕೆ, ಹೌದಾ? ಆ ಶರೀರವನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು, ಹೌದಾ?
ಹೌದು.
ಜನ್ಮ ಕೊಟ್ಟ ಮೇಲೆ ಅದು ನಡ್ಸ್ಕೊಂಡು ಹೋಗ್ಬೇಕಲ್ವಾ?
ಹೌದು.
ಹೋಗು, ಒಂದು ಮನೆ ಕಟ್ಟಿದ್ರಿ, ಕಟ್ಟಿದ ಮೇಲೆ ಹಾಗೆ ಇಡ್ಲಿಕ್ಕೆ ಆಗತ್ತಾ? ಪ್ರತಿದಿನ ಕಸ ಗುಡಿಸೋದು, ನೆಲ ಒರೆಸೋದು, ರಿಪೇರಿಂಗ್ ಮಾಡ್ಬೇಕೋ ಬೇಡವೋ?
ಮಾಡಬೇಕು.
ಅದಕ್ಕೆ ಏನ್ ಹೇಳ್ತಾರೆ? ಪಾಲನೆ ಅಂತ ಅರ್ಥ ತಾನೆ, ನಡೆಸ್ಕೊಂಡು ಹೋಗುವಂಥದ್ದು. ಓಕೆ, ಒಂದು ಶರೀರ ತನ್ನ ಮಗುಗೆ ಜನ್ಮ ಕೊಟ್ಟ ಮೇಲೆ ಆ ಶರೀರಕ್ಕೆ ಬೇಕಾಗಿರುವಂಥ ಬಟ್ಟೆ, ಆಹಾರ, ಮೆಡಿಸಿನ್ನು, ಸ್ನಾನ, ನಿದ್ರೆ, ಏನೇನು ಅದಕ್ಕೆ ಅವಶ್ಯಕತೆ ಇದೆಯೋ ಅದನ್ನ ಪೂರೈಸುವಂಥದ್ದು. ಒಂದು ಮಗು ಹುಟ್ಟಿದ ತಕ್ಷಣದಲ್ಲಿ ಊಟ ಮಗುನೇ ತಿನ್ನತ್ತೋ ಅಥವಾ ಅಮ್ಮ ತಿನ್ನಿಸ್ತಾರೋ?
ಅಮ್ಮ.
ತಾಯಿ ತಿನ್ನಿಸ್
ಆ
ತಾಯಿ
ತಾಯಿ ತಿನ್ನಿಸ್ಬೇಕು.
ಓಕೆ, ಬಟ್ಟೆ ಮಗು ಹಾಕೊಳ್ಳತ್ತೋ ಅಮ್ಮ ಹಾಕ್ತಾರೋ?
ಅಮ್ಮನೇ.
ಅಮ್ಮನೇ.
ಸ್ನಾನ ತಾನೇ ಮಾಡತ್ತೋ ಅಮ್ಮ ಮಾಡಿಸ್ತಾರೋ?
ಅಮ್ಮನೇ ಮಾಡಿಸ್ತಾರೆ.
ಓಕೆ, ತನ್ನ ಶರೀರಕ್ಕೆ ತಾನು ಸ್ನಾನ ಮಾಡ್ಕೊಂಡು ಅದಕ್ಕೆ ಪಾಲನೆ ಅಂತ ಹೇಳ್ತಾರ?
ಇಲ್ಲ.
ಇಲ್ಲ.
ಇಲ್ಲ ತಾನೆ? ಅಂದ್ಮೇಲೆ ಪಾಲನೆ ಅಂದ್ರೆ ಬೇರೆಯವ್ರು ಮಾಡಬೇಕು ತಾನೆ?
ಹೌದು.
ಅಂದ್ರೆ ಆ ವಸ್ತುವನ್ನಾಗ್ಲಿ, ವಿಷಯವನ್ನಾಗ್ಲಿ, ಜ್ಞಾನವನ್ನಾಗ್ಲಿ ಬೇರೆಯವರದಕ್ಕೆ ರಕ್ಷಣೆಯಾಗ್ಲಿ ಪೋಷಣೆಯಾಗ್ಲಿ ಕೊಡಬೇಕಾಗ್ತದೆ, ಬೇರೆಯವ್ರು ಕೊಡಬೇಕಾಗ್ತದೆ ಅಲ್ವಾ? ಅದಕ್ಕೆ ಏನ್ ಹೇಳಲಾಗ್ತದೆ? ಪಾಲನೆ.
ಪಾಲನೆ.
ಅರ್ಥ ಆಯ್ತು ಇವಾಗ?
ಆಯ್ತು.
ಪಾಲನೆ ಅಂತಂದ್ರೆ ಒಂದು ವಸ್ತು, ಒಂದು ವ್ಯಕ್ತಿ ಏನೇ ಇದನ್ನು ಕೂಡ ಅದರ ಒಂದು ರಕ್ಷಣೆಯನ್ನ, ಅದರ ಒಂದು ಉನ್ನತಿಯನ್ನ, ಅದಕ್ಕೆ ಬೇಕಾಗಿರುವಂಥದ್ದನ್ನ ಬೇರೆಯವರು ಕೊಟ್ಟು ಬಿಟ್ಟು ಅದು ಆರೋಗ್ಯವಾಗಿರುವ ಹಾಗೆ ನೋಡ್ಕೊಳ್ಬೇಕಾಗ್ತದೆ. ಅದಕ್ಕೆ ಪಾಲನೆ ಅಂತ ಹೇಳ್ತಾರೆ. ಓಕೆ, ಇಲ್ಲಿ ಒಂದಿದೆ ವ್ಯಕ್ತ, ಇನ್ನೊಂದು ಅವ್ಯಕ್ತ. ವ್ಯಕ್ತ ಅಂತಂದ್ರೆ ಕಣ್ಣಿಗೆ ಕಾಣುವಂಥದ್ದು, ಇನ್ನೊಂದು ಅವ್ಯಕ್ತ ಕಣ್ಣಿಗೆ ಕಾಣದೇ ಇರುವಂಥದ್ದು. ಹಾಗಿದ್ರೆ ಕಣ್ಣಿಗೆ ಕಾಣುವಂಥದ್ದು ಯಾವುದು?
ಶರೀರ.
ತನು ಧನ ಜನ ಕಣ್ಣಿಗೆ ಕಾಣತ್ತೆ, ಹೌದಾ?
ಹ್ಮ್. ಹೌದು.
ತನುನು ಕಾಣತ್ತೆ, ಧನನೂ ಕಾಣತ್ತೆ, ಜನನೂ ಕಾಣತ್ತೆ. ಓಕೆ, ಯಾವ್ದು ಕಾಣೋದಿಲ್ಲ?
ಮನ.
ಮನಸ್ಸು.
ಮನಸ್ಸು, ಬುದ್ಧಿ.
ಆತ್ಮನೂ ಕಾಣೋದಿಲ್ಲ. ಆತ್ಮ ಇದೆ ತಾನೇ?
ಆತ್ಮ. ಹೌದು.
ಆತ್ಮನೂ ಇದೆ, ಮನಬುದ್ಧಿ ಸಂಸ್ಕಾರನೂ ಇದೆ ಅಲ್ವಾ? ನಾವು ಮೊದಲಿಂದಾನೂ ಚರ್ಚೆ ಮಾಡಿದೀವಿ, ಆತ್ಮ ಕರ್ಮ ಹೇಗ್ ಮಾಡ್ತದೆ? ಆತ್ಮ ಮಾಲೀಕ, ತನು ಮನ ಧನ ಜನ, ಹೌದಾ?
ಹ್ಮ್. ಹ್ಮ್.
ಇದು ಬೇಕು ತಾನೇ ಆತ್ಮನಿಗೆ ಕರ್ಮವನ್ನು ಮಾಡ್ಲಿಕ್ಕೆ. ಇದು ಕರ್ಮೇಂದ್ರಿಯಗಳು, ಇವನು ಮಾಲೀಕ ಅಲ್ವಾ? ಈಗ ವ್ಯಕ್ತ ಅಂತಂದ್ರೇನು? ಯಾವ ಕಣ್ಣಿಗೆ ಕಾಣುವಂತ ಸಾಧನಗಳಿದ್ದಾವೆ ಆ ಸಾಧನಕ್ಕೆ ಪಾಲನೆಯನ್ನ ಕೊಡುವಂಥದ್ದು, ಅದಕ್ಕೆ ಏನ್ ಹೇಳ್ತಾರೆ? ವ್ಯಕ್ತ ಪಾಲನೆ. ಅಂದರೆ ಈ ಶರೀರಕ್ಕೆ ಆಹಾರ ಬೇಕು, ಹೌದಾ? ಬೇಕೋ ಬೇಡವೋ?
ಬೇಕು.
ಯಾರು ಕೊಡ್ತಾರೆ?
ತಾಯಿನ
ಆ
ತಾಯಿನ
ತಾಯಿ ತಂದೆ ರೂಪದಲ್ಲಿ ಒಂದು ಹಂತದವರೆಗೆ ಕೊಡ್ತಾರೆ. ಮುಂದೆ
ನಾವೇ ಮಾಡ್ಕೋಬೇಕು.
ಪಂಚತತ್ವಗಳು ಕೊಡ್ತಾವೆ, ಹೌದು ತಾನೆ? ಕೊಡ್ತಾವೆ, ಕೊಡಲ್ವೋ?
ಕೊಡುತ್ತೆ.
ಪಂಚತತ್ವ ಹಣ್ಣುಗಳು, ಬೇಳೆಗಳು, ಅಕ್ಕಿಗಳು ಕೊಡ್ತಾವ ತಾನೆ?
ಹೌದು, ಪಂಚತತ್ವ. ಆ,
ನೀರ್ ಸಿಗತ್ತೆ ಪ್ರಪಂಚದಿಂದ ಆತ್ಮೀಯರೇ, ಬಟ್ಟೆ ಸಿಗತ್ತೆ.
ಗಾಳಿ.
ಆ ಮೂಲಕ ನಮ್ಗೆ ಏನಾಗ್ತದೆ? ಪಾಲನೆ ಹೇಳುವಂಥದ್ದು ಈ ಪ್ರಪಂಚದಲ್ಲಿ ನಾಟಕದಲ್ಲಿ ಸಿಗತ್ತೆ, ಹೌದಾ?
ಪಾಲ. ಹೌದು.
ಅಂದ್ರೆ ಧನದ ಪಾಲನೆ ಆಗಿರಬಹುದು ಮತ್ತು ತನುವಿನ ಪಾಲನೆ ಆಗಿರಬಹುದು. ಓಕೆ, ಈಗ ಆರಂಭದಲ್ಲಿ ಯಜ್ಞ ಬಂದಿರುವಂತ ವತ್ಸರಿಗೆ ಬಾಬಾ ಮೂರು ಹೊತ್ತಿನ ಊಟವನ್ನ ಕೊಡ್ತಾ ಇದ್ರು. ಇದು ತನುವಿನ ಪಾಲನೆನೋ ಅಥವಾ ಅವ್ಯಕ್ತ ಪಾಲನೆನೋ? ಅವ್ಯಕ್ತ ಪಾಲನೆನೋ?
ವ್ಯಕ್ತ ಪಾಲನೆ.
ವ್ಯಕ್ತ ಪಾಲನೆ.
ಓಕೆ, ಆದ್ಮೇಲೆ ನನಗೊಂದು ಪ್ರಶ್ನೆ. ತಮ್ಮಲ್ಲಿ ಕೆಲವರು ಏನ್ ಹೇಳಿದ್ರಿ, ಶಿವಬಾಬಾ ಬ್ರಹ್ಮ ಬಾಬಾ ಅವರ ಶರೀರದಲ್ಲಿ ಪ್ರವೇಶ ಮಾಡಿದಾಗ ಹತ್ತೊಂಬತ್ ನೂರ ಮೂವತ್ತಾರರಿಂದ ಹತ್ತೊಂಬತ್ ನೂರ ಅರವತ್ತೊಂಬತ್ತರವರೆಗೆ ಬ್ರಹ್ಮ ಬಾಬಾ ಸಾಕಾರದಲ್ಲಿ ಇದ್ರು ತಾನೆ?
ಹ್ಮ್.
ಇ- ಇದ್ರು ತಾನೆ? ಆವಾಗ ಮಕ್ಕಳಿಗೆ ಏನ್ ಮಾಡಿದ್ರು? ವ್ಯಕ್ತ ಪಾಲನೆ ಕೊಟ್ಟಿದ್ದಾರೆ ಅಂತ ನೀವು ಹೇಳಿದ್ರಿ, ಹೌದಾ?
ಹೌದು.
Yes or no?
Yes.
Yes.
ಹಾ, ಹಾಗಿದ್ರೆ ಆ ಸಮಯದಲ್ಲಿ ಬ್ರಹ್ಮ ಬಾಬಾ ಅವ್ಯಕ್ತ ಪಾಲನೆ ಕೊಟ್ಟಿಲ್ವಾ ಮಕ್ಕಳಿಗೆ?
ಕೊಟ್ಟಿದ್ದಾರೆ.
ಕೊಟ್ಟಿ ಕೊಟ್ಟಿದ್ದಾರೆ ತಾನೆ?
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಾ ಇಲ್ವೋ?
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಶರೀರಕ್ಕೆ ಮಾತ್ರ ಕೊಟ್ಟಿದ್ದಾರೋ? ಆವಾಗ ಆತ್ಮ ಮತ್ತು ಮನಬುದ್ಧಿ ಸಂಸ್ಕಾರಕ್ಕೂ ಕೊಟ್ಟಿದ್ದಾರೋ?
ಕೊಟ್ಟಿದ್ದಾರೆ. ಮನಬುದ್ಧಿ ಸಂಸ್ಕಾರ.
ಕೊಟ್ಟಿದ್ದಾರೆ ತಾನೆ?
ಎರಡಕ್ಕೂ ಕೊಟ್ಟಿದ್ದಾರೆ.
ಅದಕ್ಕಾಗಿ ನೀವು ಆ ಸಮಯದಲ್ಲಿ ಬಾಬಾ ಏನ್ ಮಾಡಿದ್ರೆ ಅದರ ಮಾತ್ರ ವ್ಯಕ್ತ ಪಾಲನೆ ಅಂತ ನೀವು ಡಿಸೈಡ್ ಮಾಡಬೇಡಿ. ಬಾಬಾ ಶರೀರದ ಆಧಾರ ಇಟ್ಕೊಳ್ಳಿ, ಆಧಾರ ಇಲ್ಲದೆ ಇರ್ಲಿ, ವ್ಯಕ್ತ ಪಾಲನೆ ಏನು ಅಂತಂದ್ರೆ ಕಣ್ಣಿಗೆ ಕಾಣುವಂತ ಸಾಧನಕ್ಕೆ ಪರಮಾತ್ಮ ಮತ್ತು ಬ್ರಹ್ಮ ಬಾಬಾ ಪಾಲನೆಯನ್ನ ಮಾಡದೆ that is ವ್ಯಕ್ತ ಪಾಲನೆ. ಓಕೆ, ಬಾಬಾ ಸಾಕಾರದಲ್ಲಿ ನಿರಾಕಾರ ಇಲ್ಲಿ ಆತ್ಮ ಮತ್ತು ಮನಬುದ್ಧಿ ಸಂಸ್ಕಾರಕ್ಕೆ ಪಾಲನೆಯನ್ನು ಕೊಟ್ಟರದು ಅವ್ಯಕ್ತ ಪಾಲನೆ. ಅರ್ಥ ಆಯ್ತಾ?
ಓಂ ಶಾಂತಿ.
ಪಾಲನೆ ಯಾರು ತಗೊಳ್ಳೋದು? ನಾನ್ ತಗೊಳ್ಳುತ್ತಾನೆ.
ಹ್ಮ್.
ಅವಾಗ ನಾನು ಸೂಕ್ಷ್ಮ ಇಂದ್ರಿಯಕ್ಕೆ ತಗೊಂಡಿದ್ದೇನೋ, ಆತ್ಮಕ್ಕೆ ತಗೊಂಡಿದ್ದೇನೋ, ಶರೀರಕ್ಕೆ ತಗೊಂಡಿದ್ದೇನೋ, ಧನಕ್ಕೆ ತಗೊಂಡಿದ್ದೇನೋ, ಜನಕ್ಕೆ ತಗೊಂಡಿದ್ದೇನೋ, ಇದರ ಆಧಾರದ ಮೇಲೆ ವ್ಯಕ್ತ ಮತ್ತು ಅವ್ಯಕ್ತ ಪಾಲನೆಯಲ್ಲಿ ಏನಾಗ್ತದೆ? ಅಂತರ ಬರ್ತದೆ. ಅರ್ಥ ಆಯ್ತು?
ಅರ್ಥ ಆಯ್ತು.
ಎದುರುಗಡೆ ವ್ಯಕ್ತವಾಗಿದ್ದಾನೋ ಅವ್ಯಕ್ತವಾಗಿದ್ದಾನೋ ಅದು ನನಗೆ ಸಂಬಂಧ ಇಲ್ಲ. ಆದ್ರೆ ನಾನು ಯಾವ್ದಕ್ಕೆ ತಗೊಂಡಿದ್ದೇನೆ ಇದನ್ನ ನಾನೇನ್ ಮಾಡ್ಬೇಕು?
ಪಾಲನೆ.
ಚೆಕ್ ಮಾಡ್ಕೊಳ್ಬೇಕು. ಕ್ಲಿಯರ್ ಆಗ್ತಾ ಇದೆಯಾ ವಿಷಯ?
ಓಂ
ಆಗ್ತಾ ಇದೆ ಅಣ್ಣ.
ಓಕೆ, ನನಗೆ ಯಾವ್ದಕ್ಕೆ ಸಿಗ್ತಾ ಇದೆ ಈಗ ನನ್ನ ಪ್ರಶ್ನೆ. ಬಾಬನ ಹತ್ರ ಈಗ ಹೋಗ್ತೀರಿ ನೀವು ಸೂಕ್ಷ್ಮ ವತನದಲ್ಲಿ. ಓಕೆ, ಆವಾಗ ಹೋಗ್ಬಿಟ್ಟು ಬಾಬಾ ನನಗೊಂದು ಜಾಬ್ ಕೊಡಿಸು ಅಂತ ಕೇಳ್ತೀರಿ. ವ್ಯಕ್ತ ಪಾಲನೆನೋ ಸಾಕ ಅವ್ಯಕ್ತ ಪಾಲನೆನೋ?
ವ್ಯಕ್ತ ಪಾಲನೆ.
ವ್ಯಕ್ತ ಪಾಲನೆ.
ಹಾ, ಬಿಲ್ಡಿಂಗ್ ಬೇಕು ಅಂತ ಹೇಳ್ತೀರಿ. ವ್ಯಕ್ತನೋ ಅವ್ಯಕ್ತನೋ?
ಅದು ವ್ಯಕ್ತ.
ನನ್ನ ಮಗನಿಗೆ ಇಂಜಿನಿಯರಿಂಗ್ ಸೀಟ್ ಬೇಕು ಅಂತ ಹೇಳ್ತೀರಿ. ವ್ಯಕ್ತನೋ ಅವ್ಯಕ್ತನೋ?
ಅದು ವ್ಯಕ್ತ.
ನನ್ನ ಮಗಳಿಗೆ ಮದುವೆ ಮಾಡ್ಬೇಕು ಅಂತ ಹೇಳ್ತೀರ. ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ ಅಣ್ಣ.
ಹಾಗಿದ್ರೆ ನಾವು ಹೆಚ್ಚು ನಾವು ಬಾಬನ ಹತ್ರ ಯಾವ ಪಾಲನೆ ತಗೊಳ್ತಾ ಇದ್ದೀವಿ?
ವ್ಯಕ್ತದ.
ನಮ್ಮ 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 ಲೀಸ್ಟ್ ಯಾವ್ದಿದೆ?
ವ್ಯಕ್ತ ಪಾಲನೆ.
ವ್ಯಕ್ತದ.
ಶರೀರದ ಆರೋಗ್ಯ ಸರಿ ಮಾಡು, ಶರೀರಕ್ಕೆ ಊಟ ಕೊಡು, ಶರೀರಕ್ಕೆ ಬಿಲ್ಡಿಂಗ್ ಕೊಡು, ತನು ಧನ ಜನ. ಹೌದು ಅಲ್ವೋ?
ಹೌದು.
ಸರಿ, ಅವ್ಯಕ್ತ ಪಾಲನೆ ಯಾವುದು?
ದೇಹದ
ಆತ್ಮದ
ನನಗೆ ಶಾಂತಿ ಕೊಡು, ನನಗೆ ನೆಮ್ಮದಿ ಕೊಡು, ನನಗೆ ಖುಷಿ ಕೊಡು, ನನಗೆ ಆನಂದ ಕೊಡು, ನನ್ನಲ್ಲಿರುವ ಒಂದು ಸಂಸ್ಕಾರವನ್ನ ಸುಟ್ಟಾಕು, ವಿಕರ್ಮ ವಿನಾಶ ಮಾಡು.
ತಂದೆ
ಇದು ವ್ಯಕ್ತನೋ ಅವ್ಯಕ್ತನೋ?
ಅವ್ಯಕ್ತ.
ಅವ್ಯಕ್ತ.
ವ್ಯಕ್ತ.
ಅವ್ಯಕ್ತ.
ಹಾಗೆ ನಾವು ಯಾವ ಪಾಲನೆನ ಹೆಚ್ಚಿಗೆ ತಗೊಳ್ತಾ ಇದ್ದೀವಿ?
ವ್ಯಕ್ತ ಪಾಲನೆ.
ಓಕೆ, ನಿಮ್ದೊಂದು ಬಟ್ಟೆ ಇದೆ, ಇದಕ್ಕೊಂದು ಪಾಲನೆ ಮಾಡ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ಅದನ್ನ ವಾಶ್ ಮಾಡ್ಬೇಕು, ನೀಟಾಗಿ ಇಟ್ಕೊ.
ಯಾರು?
ನಾನು.
ಹ್ಮ್.
ನೀವು ಮಾಡಿದ ಪಾಲನೆ ಲೀಸ್ಟಲ್ಲಿ ಬರೋದಿಲ್ಲ ಅಂತ ಮೊದಲು ಮಾತಾಡಿದ್ವಿ ತಾನೆ?
ಹ್ಮ್ ಹ್ಮ್ ಹ್ಮ್
ಬೇರೆಯವ್ರು ಮಾಡ್ಬೇಕು ಅಂತ ಹೇಳಿದ್ರು ತಾನೆ?
ಹ್ಮ್ ಹ್ಮ್.
ಆವಾಗ ಇದರ ಪಾಲನೆ ಮಾಡ್ಬೇಕು ಅಂದ್ರೆ ಇದನ್ನು ಒಯ್ದ್ಬಿಟ್ಟು ಅವ್ರ ಕೈಯಲ್ಲಿ ಕೊಡ್ಬೇಕಲ್ವಾ ಸಂಬಂಧಪಟ್ಟವ್ರ ಹತ್ರ?
ಹಾ ಹೌದೌದು.
ಶರೀರದ ಆರೋಗ್ಯ ಸರಿ ಆಗ್ಬೇಕು ಅಂದ್ರೆ ಶರೀರ ಹೇಳುವಂತ ಸಾಧನವನ್ನ ಹಾಸ್ಪಿಟಲ್ ಒಯ್ದ್ಬಿಟ್ಟು ನೀವು ಇಡಬೇಕು ತಾನೆ? ನೀವು ಇಟ್ಟ ಮೇಲೆ ತಾನೇ ಅವ್ರ ಶರೀರಕ್ಕೆ ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್.
ಅವ್ರು ನಿಮ್ಮನೆ ಬಾಗ್ಲಿಗೆ ಬರ್ತಾರೋ ನೀವಲ್ಲಿ ಹೋಗ್ಬೇಕು?
ನಾವೇ.
ನಾವೇ ಹೋಗ್ಬೇಕು.
ಅಂದ್ರೆ ಸಂಬಂಧಪಟ್ಟಂತ ಸಾಧನದ ಪಾಲನೆ ಮಾಡ್ಬೇಕು ಅಂತ ಆ ಸಾಧನವನ್ನ ಸಂಬಂಧಪಟ್ಟಂತ ವ್ಯಕ್ತಿ ಹತ್ರ, ಶಕ್ತಿ ಹತ್ರ ಕೊಡ್ಬೇಕಾಗ್ತದೆ.
ಇಡಬೇಕು.
ಹೌದಲ್ವೋ? ಸರಿ, ಬಟ್ಟೆಯನ್ನ ತೆಗೆದುಕೊಂಡು ಹೋಗ್ಬಿಟ್ಟು ವ್ಯಕ್ತಿಯಲ್ಲಿ ಕೊಟ್ಟಿಲ್ಲ ನೀವು.
ಹೌದು.
ಯಾರ ಹತ್ರ ಕೊಟ್ಟಿದ್ದೀರಿ?
ಡಾಕ್ಟರ್.
ಯಾರಿಗೆ ಕೊಟ್ಟಿದ್ದೀರಿ?
ಲಾಂಡ್ರಿ.
ವಾಷಿಂಗ್ ಮಷೀನ್ ಕೊಟ್ಟಿದ್ದೀರಿ. ಯಾವ್ದೋ ಕೊಟ್ಟಿದ್ದೀರಿ?
ವಾಷಿಂಗ್.
ಅಲ್ಲೋ ಅಲ್ಲೊಂದು ಶಕ್ತಿ ಇದೆ ತಾನೇ, ಎಲೆಕ್ಟ್ರಾನಿಕ್ ಶಕ್ತಿ ಇದೆ. ಆ ಮಷೀನ್ ಏನ್ ಮಾಡ್ತಿದೆ, ಆ ಬಟ್ಟೆನ ಏನ್ ಮಾಡ್ತಿದೆ, ಕ್ಲೀನ್ ಮಾಡ್ತಾ ಇದೆ. ಅಂದಮೇಲೆ ಅದಕ್ಕೆ ಪಾಲನೆ ಬೇಕು ಅಂದ್ರೆ ಸಾಧನವನ್ನು ನಾನು ಒಯ್ದ್ಬಿಟ್ಟು ಏನ್ ಮಾಡ್ಬೇಕಾಗತ್ತೆ ಅವ್ರ ಕೈಯಲ್ಲಿ?
ಕೊಡ್ಬೇಕು.
ಅವ್ರ ವ್ಯಕ್ತಿನೇ ಇಲ್ಲಿ, ಅದು ಶಕ್ತಿನೇ ಇಲ್ಲಿ, ಅದು ಚೈತನ್ಯನೇ ಇಲ್ಲಿ, ಜಡನೇ ಇಲ್ಲಿ.
ಕೊಡ್ಬೇಕು.
ಹೌದಾ? ವಾಷಿಂಗ್ ಮಷಿನ್ ಚೈತನ್ಯನೋ ಜಡನೋ?
ಜಡ.
ಜಡ.
ಹಾಗಿದ್ರೆ ಅದು ಅದು ಪಾಲನೆ ಮಾಡಿ ಕೊಡ್ತದೋ ಕೊಡಲ್ವೋ?
ಮಾಡ್ಕೊಡುತ್ತೆ.
ಕೆಸರು ತೆಗೆದು ಕೊಡತ್ತೆ ತಾನೆ?
ಹೌದು.
ಹೌದು.
ಸೋಪ್ ಪೌಡ್ರ್ ಕೊಳೆ ತೆಗೆಯುತ್ತೆ ತಾನೆ?
ಹೌದು.
ಅದೇನು ಡ್ರೈ ಮಾಡ್ತಲ್ಲ, ಅದಕ್ಕೆ ಏನ್ ಹೇಳ್ತೀರಿ ನೀವು? ಡ್ರೈಯರ್ ಅಲ್ವಾ?
ಡ್ರೈಯರ್.
ಡ್ರೈ ಮಾಡ್ಬಿಟ್ಟು ಕೊಡ್ತದ ತಾನೆ?
ಒಣಗಿಸ್ಕೊಡ್.
ಆ ನೀವು ಕೊಟ್ಟಿರುವಂತ ಬಟ್ಟೆಯನ್ನು ಸೂರ್ಯ ಅದರಲ್ಲಿ ನೀರನ್ನ ತೆಗೆದು ಬಿಟ್ಟು ಏನು ಮಾಡ್ತಾನೆ, ಡ್ರೈ ಮಾಡಿ ಕೊಡ್ತಾನೆ ತಾನೆ?
ಹೌದು.
ಅಂದ್ಮೇಲೆ ಸಾಧನವನ್ನು ನಾನು ಅವನ ಕೈಲಿ ಕೊಡ್ಬೇಕಲ್ವಾ?
ಹ್ಮ್.
ಹಾಗಿದ್ರೆ ನಾನು ಅವ್ಯಕ್ತ ಪಾಲನೆ ಮಾಡಬೇಕು ಅಂತಂದ್ರೆ ಮನಸ್ಸನ್ನು ಯಾರ ಕೈಲಿ ಕೊಡ್ಬೇಕು?
ಪರಮಾತ್ಮನ್ ಕೈ.
ಓಕೆ, ಈಗ ನಿಮ್ಮ ಬಟ್ಟೆ ಕ್ಲೀನ್ ಆಗ್ಬೇಕು ಅಂತಂದ್ರೆ ಒಂದ್ಸಲ ವಾಷಿಂಗ್ ಮಷೀನ್ ಅಲ್ಲಿ ಹಾಕಿದ ಮೇಲೆ ಪದೇ ಪದೇ ಅದನ್ನ ಧರಿಸ್ಲಿಕ್ಕೆ ಆಗತ್ತಾ?
ಇಲ್ಲ, ಮತ್ತೆ ಗಲೀಜಾಗ್ತಾ ಇರತ್ತೆ.
ಹೌದಲ್ಲ ತಾನ? ಹೌದು ತಾನೆ? ಒಂದ್ಸಲ ಬಕೆಟ್ ಅಲ್ಲಿ ನೆನೆಸಿದ ಮೇಲೆ ಅದು ಪ್ರೊಸೆಸ್ ಮುಗಿಯುವವರೆಗೂ, ಅಂದ್ರೆ ವಾಷಿಂಗ್ ಮಷೀನ್ ಅಲ್ಲಿ ಹಾಕಿ ಅದು ಡ್ರೈ ಹಾಕಿ ಸೂರ್ಯನಲ್ಲಿ ಒಣಗಿಸಿ ಆಮೇಲೆ ಆ ಇಸ್ತ್ರಿ ಹಾಕುವವರೆಗೂ ವಾಪಸ್ ನೀವೇನ್ ಮಾಡಬಾರ್ದು, ಅದನ್ನ
ತಡ್ಸ್ಕೊಳ್ಳೋದು.
ಧರಿಸಬಾರ್ದು. ಊಟ ಕುತ್ಕೊಂಡಿದ್ದೀರಾ, ಅಮ್ಮ ಎರಡು ತುತ್ತು ತಿನ್ಸಿರ, ಟಕ್ ಅಂತ ಎದ್ದು ಬರೋದು, ಹೊಟ್ಟೆ ತುಂಬತ್ತಾ?
ಇಲ್ಲ.
ಎಲ್ಲಿವರೆಗೆ ಕೂತ್ಕೊಳ್ಬೇಕು?
ಹೊಟ್ಟೆ ತುಂಬವರೆಗೂ.
ಹೌದು ತಾನೆ? ಹಾಗಿದ್ರೆ ಆತ್ಮೀಯರೇ, ನಾವು ವ್ಯಕ್ತ ಪಾಲನೆ ಜಾಸ್ತಿ ತಗೊಳ್ತಿದ್ದೀವೋ ಅವ್ಯಕ್ತ ಪಾಲನೆ ಜಾಸ್ತಿ ತಗೊಳ್ತಿದ್ದೀವೋ?
ವ್ಯಕ್ತಿ.
ವ್ಯಕ್ತದಲ್ಲೇ ಇದ್ದೀರ.
ಅವಾಗ ಮನಬುದ್ಧಿ ಸಂಸ್ಕಾರವನ್ನು ಯಾರ ಕೈಯಲ್ಲಿ ಕೊಡ್ಬೇಕು?
ಭಗವಂತ.
ಬಾಬನ್ ಕೈ.
ಬಾಬನ ಕೈಯಲ್ಲಿ ಕೊಟ್ಟಾಗ ಆ ಪಾಲನೆಯ ಅನುಭವ ನನಗಾಗ್ಬೇಕು. ಆತ್ಮ ಮತ್ತು ಮನಬುದ್ಧಿ ಸಂಸ್ಕಾರ ಏನಾಗ್ತಿದೆ? ಕ್ಲೀನ್ ಆಗ್ತಾ ಇದೆ, ಶುದ್ಧವಾಗ್ತಾ ಇದೆ, ಪವಿತ್ರವಾಗ್ತಾ ಇದೆ, ಸ್ವಚ್ಛವಾಗ್ತಾ ಇದೆ, ಕಾಯಿಲೆ ಹೊರಗಡೆ ಹೋಗ್ತಾ ಇದೆ, ಡಬಲ್ ಲೈಟ್ ಸ್ಥಿತಿಯ ಅನುಭವ ಆಗ್ಬೇಕು, ಶಾಂತಿ ಪ್ರವಾಹ ಆಗಿದ್ದು ನಮ್ಗೇನಾಗ್ಬೇಕು ಗೊತ್ತಾಗ್ಬೇಕು. ಜೊತೆಗೆ ನಾವೂನು ಕೂಡ ಬೇರೆಯವ್ರಿಗೆ ಪಾಲನೆ ಮಾಡ್ಲಿಕ್ಕೆ ನಿಮಿತ್ತ
ಆಗ್ತೀವಿ.
ಆಗ್ಬೇಕು.
ಬಲಿ ಕೇವಲ ನನಗ ಮಾತ್ರ ನಾನು ಪರಮಾತ್ಮನ ಪಾಲನೆ ಮಾಡೋದಲ್ಲ, ಬೇರೆಯವ್ರಿಗೂ ನಾವು ಪಾಲನೆಯನ್ನ ಮಾಡ್ಬೇಕು.
ಕೊಡಬೇಕು.
ಚಿಕ್ಕ ಮಕ್ಕಳು ಇರ್ತಾರಲ್ಲ, ಚಿಕ್ಕ ಮಕ್ಕಳಿಗೆ ಅಪ್ಪ ಅಮ್ಮ ಮಾತ್ರ ಪಾಲನೆ ಮಾಡ್ತಾರೋ ಅಥವಾ ಅವ್ರು ದೊಡ್ಡವರು ಅಕ್ಕ ಅಣ್ಣನು ಪಾಲನೆ ಮಾಡ್ತಾರೋ?
ಅಕ್ಕ ಅಣ್ಣ ಎಲ್ಲ
ಮಾಡ್ತಾ ಇರ್ತಾನೆ. ಆಟ ಆಡ್ಸೋದು, ಊಟ ಮಾಡ್ಸೋದು, ಡ್ರೆಸ್ ಚೇಂಜ್ ಮಾಡೋದು ಮಾಡ್ತಾರಲ್ವಾ?
ಹೌದು.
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 ಅವರಿಗೆ ಮೊದಲು ಅಪ್ಪ ಅಮ್ಮ ಕಲ್ಸ್ಕೊಡ್ತಾರೆ, ಆಮೇಲೆ ತಮ್ಮ ಸಹೋದರ ಸಹೋದರಿಯರಿಗೆ ಏನ್ ಮಾಡ್ಬೇಕಾಗತ್ತೆ ಅವ್ರು ಮಾಡ್ಬೇಕಾಗತ್ತಲ್ವಾ?
ಹೌದು.
ಹಾಗೆ ನಾವು ಬರೀ ಪಾಲನೆ ಮಾತ್ರ ತಗೊಳ್ಬೇಕು ಅಥವಾ ಬೇರೆಯವ್ರಿಗೂ ಪಾಲನೆ ಮಾಡ್ಬೇಕು?
ಬೇರೆ.
ಬೇರೆಯವ್ರಿಗೂ ಮಾಡ್ಬೇಕು.
ಬೇರೆಯವರು.
ಹಾಗಿದ್ರೆ ವ್ಯಕ್ತದಲ್ಲಿ ಮಾಡ್ಬೇಕು, ಅವ್ಯಕ್ತದಲ್ಲಿ ಮಾಡ್ಬೇಕು?
ಅವ್ಯಕ್ತದಲ್ಲಿ ಮಾಡ್ಬೇಕು.
ಅದು ನಮ್ಮ ಗಮನ ಯಾವ್ದಲ್ಲಿದೆ?
ವ್ಯಕ್ತದಲ್ಲಿ.
ನಮ್ಮ ನಾವು ಬಾಬನ ಮನೆ ಬಂದ ಮೇಲಪ್ಪ ನಮ್ದು ಸ್ವಂತ ಬಿಲ್ಡಿಂಗ್ ಬಂದ್ಬಿಡ್ತು, ಸ್ವಂತ ಕಾರ್ ಬಂದ್ಬಿಡ್ತು, ನಮ್ಮ ಗಮನ ಎಲ್ಲಿರ್ತದೆ? ವ್ಯಕ್ತ. ಶ್ರೇಷ್ಠ ವ್ಯಕ್ತನೋ ಅವ್ಯಕ್ತನೋ? ಶ್ರೇಷ್ಠ ವ್ಯಕ್ತ ಪಾಲನೆನೋ ಅವ್ಯಕ್ತ ಪಾಲನೆನೋ?
ಅವ್ಯಕ್ತ ಪಾಲನೆ.
ಹಾಗಿದ್ರೆ ಪ್ರತಿದಿನ ಅಮೃತ ವೇಳೆಯಲ್ಲಿ ಬಾಬಾ ಅವರವರಿಂದ ಅವ್ಯಕ್ತ ಪಾಲನೆ ಪಡ್ಕೊಳ್ತಾ ಇದ್ದೀರಾ? ಇವತ್ತು ಸೆಂಟರಲ್ಲಿ ಹೋದಾಗ ಎಷ್ಟು ವೆರೈಟಿ ಬ್ರಹ್ಮ ಭೋಜನ ಸಿಕ್ತು. ಬ್ರಹ್ಮ ಭೋಜನ ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ.
ಶಿವಭೋಜನ?
ಅವ್ಯಕ್ತ.
ಹಾಗಾದ್ರೆ ಶಿವಭೋಜನ ಜಾಸ್ತಿ ತಿನ್ಬೇಕು, ಬ್ರಹ್ಮಭೋಜನ ಜಾಸ್ತಿ ತಿನ್ಬೇಕು?
ಶಿವಭೋಜನ.
ಸರಿ, ಬಾಬನ ಮನೆಗೆ ಹೋದಾಗ ಬಾಬಾ ಪೀಸ್ ಪಾರ್ಕ್ ಮಾಡಿದ್ದಾರೆ, ಮಾಡಿದಾರೋ ಮಾಡಿಲ್ವೋ? ಎಲ್ಲಿ?
ಜ್ಞಾನ ಸರೋವರ.
ಜ್ಞಾನ ಸರೋವರದಲ್ಲ, ಪೀಸ್ ಪಾರ್ಕ್ ಅಂತಾನೆ ಅದಿದೆ. ಜ್ಞಾನ ಸರೋವರ ಬೇರೆ, ಪೀಸ್ ಪಾರ್ಕ್ ಬೇರೆ. ಓಕೆ, ಆ ಪೀಸ್ ಪಾರ್ಕ್ ನೋಡ್ಕೊಂಡು ಹೋಗ್ತಿರಲ್ವಾ, ಅಯ್ಯೋ ಬಾಬಾ ನೋಡಿ ಎಷ್ಟು ಚೆನ್ನಾಗಿರುವಂಥದ್ದು ಪೀಸ್ ಪಾರ್ಕ್ ಮಾಡಿದ್ದಾರೆ. ಅದೆಲ್ಲ ಆದ್ಮೇಲೆ ಅಲ್ಲಿ ಲಾಸ್ಟಲ್ಲಿ ಒಂದ್ ಕಡೆ ಟೀ ಕಾಫಿ ಕೊಡ್ತಾರೆ ನಿಮ್ಗೆ ಸಾಯಂಕಾಲ, ಹೌದೋ ಅಲ್ವೋ? ಹ್ಮ್ ಅಲ್ಲಿ ಕುಂಭಕರ್ಣನ ಮಲಸಿದ್ದಾರೆ, ಅದನ್ನು ನೋಡ್ಕೊಂಡ್ ಬರ್ತೀನಿ ನೀವು, ಹೌದೋ ಅಲ್ವೋ? ಇದೆಲ್ಲ ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ.
ಅಲ್ವಾ? ಅದೇ ಡೈಮಂಡ್ ಹಾಲಲ್ಲಿ ನಿಮ್ಗೆ ಈಶ್ವರಿ ಜ್ಞಾನವನ್ನ ಹೇಳ್ತಾರೆ, ಬಾಬಾ ರೂಮ್ ಇರ್ತದೆ, ಅಲ್ಲಿ ಯೋಗವನ್ನ ಮಾಡ್ತೀವಿ, ಅದು ವ್ಯಕ್ತನೋ ಅವ್ಯಕ್ತನೋ?
ಅವ್ಯಕ್ತ.
ತೋಲಿ ಸಿಗ್ತದೆ, ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ.
ಒಂದೊಂದು ಗ್ಲಾಸಲ್ಲಿ ಎಷ್ಟು ಬೇಕಾದಷ್ಟು ಟೀ ಕಾಫಿ ಕುಡಿಬೋದು, ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ.
ಹಾಗೆ ನಮ್ಮ ಗಮನ ಯಾವ್ದು ಕಡೆಗಿದೆ?
ವ್ಯಕ್ತದ.
ಎರಡೂನು ಒಂದೇ ಸ್ಥಳದಲ್ಲಿ ಇದೆ ತಾನೆ?
ಹೌದು.
ಕೊಡ್ತಾ ಇರೋರು ಒಬ್ಬರೇ ತಾನೆ? ಆದ್ರೆ ನಮ್ಮ ಗಮನ ಎಲ್ಲಿದೆಯಾ ಆತ್ಮೀಯರೇ, ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಹಾಗಿದ್ರೆ ಇನ್ನು ಮೇಲೆ ನಾನು ಭಗವಂತನ ಜೊತೆಗೆ ವ್ಯಕ್ತ ಪಾಲನೆ ಪಡಿಬೇಕು, ಅವ್ಯಕ್ತ ಪಾಲನೆ ಪಡಿಬೇಕು?
ಅವ್ಯಕ್ತ ಪಾಲನೆ.
ಅವ್ಯಕ್ತ ಪಾಲನೆ.
ನೆಕ್ಸ್ಟ್ ಕ್ವಶನ್, ನಿಮ್ಮ ಮನೆಯಲ್ಲಿರುವಂತ ನಿಮ್ಮ ಪತಿಯಂದಿರಿಗೆ, ಅಂದ್ರೆ ಪತಿಯಂದಿರಿಗೆ ಒಬ್ಬರೇ ಪತಿ ಇರ್ತಾರೆ, ಎಂದಿರಿಗೆ ಅಂದ್ರೆ ಹೆಚ್ಚಿಗೆ ಪತಿ ಅಂತ ತಿಳ್ಕೊಂಡ್ಬಿಡ್ಬಿಡಿ, ಪತಿಯರಿಗೆ ಮತ್ತು ಪತ್ನಿಯರಿಗಿರ್ಬೋದು, ಮಕ್ಕಳಿಗಿರ್ಬೋದು, ಅಜ್ಜ ಅಜ್ಜಿ ತಾತ ಅತ್ತೆ ಮಾವ ಯಾರೇ ಇರ್ಬೋದು, ಅವರಿಗೆ ಇವತ್ತಿನ ದಿನದಲ್ಲಿ ನೀವು ವ್ಯಕ್ತ ಪಾಲನೆಯನ್ನ ಮಾಡ್ತಾ ಇದ್ದೀರೋ ಅವ್ಯಕ್ತ ಪಾಲನೆ ಕೊಡ್ತಾ ಇದ್ದೀರೋ?
ವ್ಯಕ್ತ ಪಾಲನೆ.
ಮನೆಯವ್ರಿಗೆ ಕಸ ಗುಡಿಸ್ತಾ ಇದ್ದೇನೆ, ನೆಲ ಒರೆಸ್ತಾ ಇದ್ದೇನೆ, ಪಾತ್ರೆ ತೊಳಿತಾ ಇದ್ದೇನೆ, ಅವ್ರಿಗೆ ಅಡಿಗೆ ಮಾಡಿ ಕೊಡ್ತಾ ಇದ್ದೇನೆ, ಬಟ್ಟೆ ವಾಶ್ ಮಾಡ್ಕೊಡ್ತಾ ಇದ್ದೇನೆ. ಇದು ವ್ಯಕ್ತನೋ ಅವ್ಯಕ್ತನೋ?
ವ್ಯಕ್ತ ಅದು.
ಅವ್ಯಕ್ತ ಯಾವುದು?
ಜೊತೆ ಜೊತೆ ಇರೋದು.
ಮನಸ್ಸಿನಿಂದ ಮನಸ್ಸಿನಿಂದ ಸಹಯೋಗ ಕೊಡೋದು.
ಪ್ರತಿದಿನ ಆತ್ಮನಿಗೆ ಶಾಂತಿ, ಸುಖ, ಸಂತೋಷ, ಆನಂದ, ನೆಮ್ಮದಿ ಪರಂಧಾಮದಿಂದ ತಂದು ಆತ್ಮನಿಗೆ ಕೊಡ್ತಾ ಇದ್ದೀರಾ?
ಇಲ್ಲ.
ಕೊಡದೆ ಇರೋದಕ್ಕೆ ಲೆಕ್ಕಾಚಾರ ಕ್ಲಿಯರ್
ಆಗಿಲ್ಲ.
ವ್ಯಕ್ತ ಪಾಲನೆಯಿಂದ ಎಂಬತ್ನಾಲ್ಕು ಜನ್ಮದಲ್ಲೂ ಮಾಡ್ಕೊಂಡು ಬಂದ್ವಿ, ಹೌದು ಅಲ್ವೋ?
ಹೌದು.
ಲೆಕ್ಕಾಚಾರ ಕ್ಲಿಯರ್ ಆಯ್ತೋ ಆಗಿಲ್ವೋ?
ಇಲ್ಲ.
ಆಗಿದೆ.
ಇಲ್ಲ. ಕ್ಲಿಯರ್ ಆಗ್ಬೇಕು ಅಂದ್ರೆ ಯಾವ್ದು ಬೇಕು?
ಅವ್ಯಕ್ತ ಪಾಲನೆ.
ಗುಣಗಳು.
ನಾವೆಲ್ಲಿ ತಪ್ಪು ಮಾಡ್ತಿದೀವಿ ಗೊತ್ತಾಗ್ತಾ ಇದೆಯಾ? ಹಾಗಿದ್ರೆ ಆತ್ಮೀಯರೇ, ನಾವು ಇನ್ನು ಮೇಲೆ ಭಗವಂತನಿಂದ ವ್ಯಕ್ತ ಪಾಲನೆ ಜಾಸ್ತಿ ತಗೊಳ್ಬೇಕು, ಅವ್ಯಕ್ತ ಪಾಲನೆ ತಗೊಳ್ಬೇಕು?
ಅವ್ಯಕ್ತ.
ಅವ್ಯಕ್ತ ಪಾಲನೆ.
ಅವ್ಯಕ್ತ ಪಾಲನೆ.
ಬೇರೆಯವರಿಗೆ ವ್ಯಕ್ತ ಕೊಡಬೇಕು, ಅವ್ಯಕ್ತ ಕೊಡಬೇಕು.
ಅವ್ಯಕ್ತ.
ಅವ್ಯಕ್ತ.
ಅವ್ಯಕ್ತ ಕೊಡ್ಬೇಕು.
ಆ ಪಾಲನೆಯ ಅನುಭವನೂ ಕೂಡ ಇರುತ್ತದೋ ಇರಲ್ವೋ?
ಇರುತ್ತೆ.
ಇರುತ್ತೆ.
ಹೇಗೆ ನಾವು ಆಹಾರವನ್ನು ತಿಂದಾಗ ಉಪ್ಪು ಹುಳಿ ಖಾರದ ಅನುಭವ ಆಗ್ತದೋ ಹಾಗೆ ಶಾಂತಿ ಸುಖ ಸಂತೋಷ ಆನಂದ ನೆಮ್ಮದಿ ತೆಗೆದುಕೊಂಡಾಗ ಮತ್ತು ಬೇರೆಯವರು ಕೊಟ್ಟಾಗಲೂ ಕೂಡ ಅನುಭವ ಆಗತ್ತಲ್ವಾ?
ಆಗುತ್ತೆ.
ಹ್ಮ್ ಅದಕ್ಕಾಗಿ ಬಾಬಾ ಹೇಳ್ತಾರೆ, ಮಕ್ಕಳೇ, ಅವ್ಯಕ್ತ ಪಾಲನೆಯನ್ನ ದೂರದಲ್ಲಿರುವಂತ ಯಾವುದೇ ಮೂಲೆಯಲ್ಲಿರುವಂತ ಆತ್ಮನಿಗೂ ಕೂಡ ಒಂದು ಕ್ಷಣಾರ್ಧದಲ್ಲೂ ನೀವೇನ್ ಮಾಡ್ಬೋದು?
ಆಗುತ್ತೆ.
ಪಾಲನೆ ಮಾಡಲಿಕ್ಕೆ ಸಾಧ್ಯವಿದೆ.
ಕೊಡಬಹುದು.
ಆತ್ಮೀಯರು, ಒಂದು ಮಾತೇಳಿ, ನೀವು ಚಿಕ್ಕವರೋ ದೊಡ್ಡವರು? ನೀವು ಚಿಕ್ಕವರೋ ದೊಡ್ಡವರು?
ಚಿಕ್ಕವರು.
ಹೌದಾ? ಅದಕ್ಕಾಗಿ ನನ್ ಪಾಲನೆ ಮಾಡು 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 ಅಂತ ಕೂತ್ಕೊಂಡಿದ್ದೀರ. ಈಗ ಮಾಡು ಅಂತ ಕೇಳಬೇಕು ಅಥವಾ ಬೇರೆಯವ್ರಿಗೆ ಮಾಡುವಂಥವ್ರಾಗ್ಬೇಕು?
ಮಾಡೋರಂತ.
ಮಾಡ್ಬೇಕು, ಮಾಡೋರಾಗ್ಬೇಕು.
ಮಾಡುವಂತವರಾಗ್ಬೇಕು.
ಸ್ವಲ್ಪ ದೊಡ್ಡವ್ರಾಗ್ಬೇಕಲ್ವಾ?
ಹ್ಮ್.
ಹೌದು.
ದೊಡ್ಡವರಾಗ್ಬೇಕು, ದಡ್ಡರಾಗ್ಬೇಕು?
ದೊಡ್ಡವರಾಗ್ಬೇಕು.
ದೊಡ್ಡವರಾಗ್ಬೇಕು.
ಏನಾಗ್ತಿದೀವಿ?
ದಡ್ರ.
ದಡ್ರ.
ಇಷ್ಟು ದೊಡ್ಡವರಾಗಿದ್ರೆ ಇನ್ನೂ ಚಿಕ್ಕವರು ಅಂತ ಹೇಳಲಿಕ್ಕೆ ಏನೋ ಇದು ಸರಿ ಬುದ್ಧಿ ಬರುತ್ತಾ ಅಂತ ಬಾಬಾ ಕೇಳ್ತಿದ್ದಾರೆ.
ದೊಡ್ಡ.
ಹ್ಮ್ ಈಗ ಪಾಲನೆ ತೆಗೆದುಕೊಳ್ಳುವಂತ ಸಮಯ ಅಲ್ಲ, ಈಗ ಪಾಲನೆಯನ್ನ
ಕೊಡುವಂತ
ಕೊಡುವಂತ.
ಕೊಡುವಂತ ಸಮಯ. ನೀವ್ ಹೇಳೋದ್ ಸರಿನೇ ಇದೆ. ಏನ್ ಸರಿ ಇದೆ ಹೇಳಿ? ಈಗಿನ ನ್ಯೂ ಜನರೇಷನ್ ನಲವತ್ತು ವರ್ಷ ಆದ್ರೂ ಮನೇಲಿ ಅಡುಗೆನೆ ಮಾಡೋದಿಲ್ಲ, ಮಾಡೋದು ಕಲಿಯೋದು ಇಲ್ಲ. ಯಾಕೆ? ಏನ್ ಕೆಲಸ ಬರೋದಿಲ್ಲ, ನೆಲ ಒರೆಸೋದು ಬರೋದಿಲ್ಲ, ಪಾತ್ರೆ ತೊಳೆಯೋದು ಏನ್ ಕೆಲಸ ಬರೋದಿಲ್ಲ. ಯಾಕಂದ್ರೆ ಸಣ್ಣವರಲ್ವಾ, ಅಪ್ಪ ಅಮ್ಮ ಓದು ಓದು ninety nine percent hundred percent ಓದು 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 ಓದು. ಕೊರೋನಾ ಅಂತ ಬಂದಾಗ ಗೊತ್ತಾಗ್ತದೆ ಅವಾಗ ಜೀವನ ಮಾಡೋದು ಹೆಂಗ್ ಕಷ್ಟ ಅಂತ. ಆದ್ಮೇಲೆ ಗೊತ್ತಿರ್ಲಿ, ಮುಂದೆ ವಿನಾಶ ಆದಾಗ ನಿಮ್ ಕಂಪ್ಯೂಟರ್ದ ಕೆಲಸನೂ ಸಿಗೋದಿಲ್ಲ, ನಿಮ್ದು ಇಂಟರ್ನೆಟ್ ಕೆಲಸನೂ ಸಿಗೋದಿಲ್ಲ. ಅವಾಗ ಹೋಟೆಲ್ ಹೋಗ್ಬಿಟ್ಟು ಸರ್ವರ್ ಆಗ್ಬೇಕಾಗ್ತದೆ, ಅವಾಗ ಸ್ಥೂಲ ಕೆಲಸ ಮಾಡ್ಬೇಕಾಗತ್ತೆ. ಅವಾಗ ಮಾಡ್ಲಿಕ್ಕೆ ಆಗೋದಿಲ್ಲ, ಶರೀರ ಬಗ್ಗೋದಿಲ್ಲ, ಮನಸ್ಸು ರೆಡಿ ಆಗೋದಿಲ್ಲ. ಅವಾಗ ಏನು ಕೈಯಲ್ಲಿ ಏನು ಮಣ್ಣು ತಿಂತೀರಾ? ಎಲ್ಲಾ ಕೆಲಸವನ್ನು ಮಾಡಲಿಕ್ಕೆ ನಾವು ಏನಾಗಿರ್ಬೇಕು?
ರೆಡಿ ಇರ್ಬೇಕು.
ಶಾರೀರಿಕವಾಗಿ ಮಾನಸಿಕವಾಗಿ ನಾನು ರೆಡಿಯಾಗಿ ಇರಬೇಕಾಗ್ತದೆ. ಇವು ನಿಮ್ಗೊತ್ತು.
ತುಂಬಾ ರೆಡಿಯಾಗಿ.
ಹಾ, ಇರಾನಿಂದ ಬೇರೆ ಊರಿಗೆ ಹೋಗ್ತೀರಿ, ಅವಾಗೇನು ನಿಮ್ಗೆ ಕಂಪ್ಯೂಟರ್ ಕೆಲಸ ರೆಡಿ ಮಾಡಿ ಇಟ್ಟಿರ್ತಾರ? ಅಲ್ಲಿ ಕೈಲಿ ದುಡ್ಡಿಲ್ಲ, ಏನ್ ಮಾಡ್ಬೇಕು ಅವಾಗ? ಹಮಾಲಿ ಕೆಲಸ ಮಾಡ್ಬೇಕು, ಜೀವನ ಮಾಡ್ಬೇಕು ಅಂತಂತಂದ್ರೆ ರೆಡಿ ಇರ್ಬೇಕು ಆತ್ಮೀಯರೇ. ಅವಾಗ ಮನಸ್ಸು ಒಪ್ಪೋದಿಲ್ಲ, ಶರೀರ ಒಪ್ಪೋದಿಲ್ಲ. ಮನೇಲಿ ಬಿಸಿ ಬಿಸಿ ಊಟ ತಿಂದಿರ್ತೀರ, ಒಣಗಿದ ರೊಟ್ಟಿ ತಿನ್ಬೇಕಾಗ್ತದೆ, ಬ್ರೆಡ್ ತಿನ್ಬೇಕಾಗ್ತದೆ. ಅದಕ್ಕೆ ಈಗಿನಿಂದಲೇ ನಾವೇನಾಗಿರ್ಬೇಕು? ರೆಡಿಯಾಗಿರ್ಬೇಕಾಗ್ತದೆ. ಅದಕ್ಕಾಗಿ ಆತ್ಮೀಯರೇ, ಈಗ ಅವ್ಯಕ್ತ ಪಾಲನೆಯಲ್ಲಿ, ಸಾಕಾ ಪಾಲನೆಯಲ್ಲಿ ಅದನ್ನು ತೆಗೆದುಕೊಳ್ಳುವಂತ ಸಮಯ ಅಲ್ಲ. ಏನ್ ಮಾಡಬೇಕು?
ಕೊಡುವಂತ
ಅಲ್ವಾ?
ಕೊಡುವಂತ.
ನನಗೆ ತುಂಬಾ ಬೇಜಾರು ಯಾಕಾಗತ್ತೆ ಗೊತ್ತಾ ಆತ್ಮೀಯರೇ? ಒಂದು ಮನೆಯಲ್ಲಿ, ಬಾಬಾರ ಮನೆಯಲ್ಲಿ ಒಂದು ಪ್ರೋಗ್ರಾಮ್ ಅಂತಂತಂದ್ರೆ ಏನು ಡೆಕೋರೇಷನ್ನು, ಏನು ಹೂವು, ಎಷ್ಟು ಊಟ, ಎಷ್ಟು ತಿಂಡಿ, ಎಷ್ಟು ಸಮಯ ಹಣವನ್ನ ಖರ್ಚು ಮಾಡ್ತಾರೆ. ಯೋಗ ಇಲ್ಲವೇ ಇಲ್ಲ.
ಹೌದು.
ಗೃಹ ಪ್ರವೇಶ ಅಂತಂದ್ರು, ಇನಾಗರೇಷನ್ ಅಂತಂದ್ರು, ಗಿಫ್ಟ್ ಅನ್ನ ಕೊಟ್ರು, ಸನ್ಮಾನ ಮಾಡಿದ್ರು, ಎಲ್ಲ ಮಾಡಿದ್ರು, ಯೋಗ ಇಲ್ಲವೇ ಇಲ್ಲ ಅಲ್ಲಿ. ಅವ್ಯಕ್ತ ಪಾಲನೆನೇ ಇಲ್ಲ, ಅವ್ಯಕ್ತದ ವಾಯುಮಂಡಲ ಇಲ್ಲ, ವಾತಾವರಣವಿಲ್ಲ. ಇದು ಸತ್ಯನಾ?
ಇಲ್ಲ.
ಊಟಕ್ಕೆ ಬರೀ ಉಪ್ಪಿಟ್ಟು ಕೊಡಿ ಸಾಕು, ಅನ್ನ ರಸ ಕೊಡಿ ಸಾಕು. ಬೇಕಾಗಿರೋದು ಯಾವುದಕ್ಕೆ?
ಯೋಗ.
ಅವ್ಯಕ್ತ ಪಾಲನೆಗೆ.
ಅವ್ಯಕ್ತ ಪಾಲನೆ.
ಅವ್ಯಕ್ತ ಆಹಾರವನ್ನು ರೆಡಿ ಮಾಡಿ ಆದ್ಮೇಲೆ ಅದರ ಕಡೆಗೆ ದಯವಿಟ್ಟು ಅಟೆನ್ಷನ್ ಅನ್ನ ಕೊಡಿ. ಆವಾಗ ನಿಮ್ಮ ಲೆಕ್ಕಾಚಾರಗಳು ಏನಾಗ್ತವೆ?
ಯುಕ್ತ ಆಗುತ್ತೆ.
ಚುಕ್ತವಾಗ್ತವೆ ನೋಡಿ. ಬಾಬನ ಮನೆಯಿಂದ ಟೋಲಿ ತಂದು ಮನೆಯವ್ರಿಗೆ ಕೊಟ್ವಿ ಅಣ್ಣವರೇ, ಮೌಂಟ್ ಅಬುನಿಂದ ಬಟ್ಟೆ ತಂದ್ಬಿಟ್ಟು ಮನೆಯವರಿಗೆ ಕೊಟ್ವಿ, ಅದು ನಮ್ಮ ಮನೆಯವ್ರ ಚೇಂಜೇ ಆಗೋದಿಲ್ಲ. ಇಲ್ಲಿ ಬಟ್ಟೆ ಕೊಡೋದು, ಟೋಲಿ ಕೊಡೋದು, ಮನಸ್ಸಿನಿಂದ ಪತಿ ಮೇಲೆ ಸಿಟ್ಟು ಮಾಡ್ತಾ ಇರೋದು. ಆವಾಗ ಲೆಕ್ಕಾಚಾರ ಕ್ಲಿಯರ್ ಆಗತ್ತಾ? ನಮ್ಮ ಮನೆಯವ್ರು ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಇಲ್ಲ, ಸರಿ ಹೆಂಗಾಗ್ಬಿಡ್ತದೆ? ಪಾಲನೆ ಯಾವ್ದು ರೀತಿ ಕೊಡಬೇಕು? ವ್ಯಕ್ತನೋ ಅವ್ಯಕ್ತನೋ?
ಅವ್ಯಕ್ತ ಪಾಲನೆ ಕೊಡ್ಬೇಕು.
ಈಗ ನೀವು ಬಾಬ್ದಾದಾರ ಹತ್ರ ವ್ಯಕ್ತ ಪಾಲನೆ ತಗೊಂಡಿದ್ದೀರೋ ಅವ್ಯಕ್ತ ಪಾಲನೆ ತಗೊಂಡಿದ್ದೀರೋ?
ಅವ್ಯಕ್ತ ಪಾಲನೆ.
ವ್ಯಕ್ತ ತಗೊಂಡಿಲ್ವಾ? ವ್ಯಕ್ತ ಪಾಲನೆ ತಗೊಂಡಿದ್ದೀರೋ ತಗೊಂಡಿಲ್ವೋ?
ತಗೊಂಡಿದ್ದೀವಿ.
ಸ್ಟಾರ್ಟಿಂಗಲ್ಲಿ ತಗೊಂಡಿದ್ದೆ.
ಹಾ, ಈಗ ತಗೊಳ್ತಾ ಇಲ್ವಾ?
ತಗೊಂಡಿದ್ದೀವಿ.
ತಗೊಳ್ತಿದೀವಿ ಅಣ್ಣ.
ಸೆಂಟರ್ಗೆ ಹೋಗ್ಬಿಟ್ಟು ಬ್ರಹ್ಮಭೋಜನ ತಿನ್ನೋದಿಲ್ವಾ?
ಹ್ಮ್.
ರಾಖಿ ಕಟ್ಸ್ಕೊಳಲ್ವಾ? ಬ್ಯಾಡಿ ತಗೊಂಡ್ ಬರಲ್ವಾ? ಗಿಫ್ಟ್ ತಗೊಂಡ್ ಬರಲ್ವಾ? ಅಲ್ಲೋಗ್ಬಿಟ್ಟು ಸೋಫಾ ಮೇಲೆ ಕೂತ್ಕೊಳ್ಳಲ್ವಾ? ಇದರ ವ್ಯಕ್ತ ಹೌದಾ ಅಲ್ವೋ?
ವ್ಯಕ್ತ.
ಹೌದು.
ಈಗಲೂ ಕೂಡ ಬ್ರಹ್ಮಬಾಬಾ ನಿಮಗೆ ಕಣ್ಣಿಗೆ ಕಾಣದೇ ಇರ್ಬೋದು, ಆದ್ರೆ ಪಾಲನೆಯನ್ನು ಕೊಡ್ತಾ ಇದ್ದಾರಲ್ವಾ? ನಿಮ್ಮ ಜೀವನದಲ್ಲಿ ಎಷ್ಟೋ ಸಲ ನೋಡಿ, ಆಹಾರದ ವ್ಯವಸ್ಥೆಯನ್ನು ಬಾಬಾ ಮಾಡಿಸ್ತಾರೆ, ಬಟ್ಟೆ ವ್ಯವಸ್ಥೆ ಮಾಡ್ತಾರೆ. ಈಗ ನಮ್ಗೆಲ್ಲರಿಗೂ ಕೂಡ ಈಶ್ವರಿ ಸೇವೆಗೆ ಬಾಬಾ ಮೊಬೈಲ್ ಕೊಡಿಸಿದಾರೋ ಕೊಡಿಸಿಲ್ವೋ? ನಿಮ್ಮ ಹತ್ರ ಮೊಬೈಲ್ ಇದೆಯೋ ಇಲ್ವೋ?
ಇದೆ.
ಕಂಪ್ಯೂಟರ್ ಕೊಡಿಸಿದಾರಲ್ವಾ?
ಹೌದು.
ಹೌದು.
ಯಾರು ಕೊಡ್ಸಿದಾರದು?
ಬಾಬಾ.
ವ್ಯಕ್ತನೋ ವ್ಯಕ್ತನೋ?
ವ್ಯಕ್ತ.
ಅಂದ್ಮೇಲೆ ಈಗಲೂ ಕೂಡ ಬಾಬಾ ವ್ಯಕ್ತ ಪಾಲನೆ ಮಾಡ್ತಾ ಇದ್ದಾರೋ ಇಲ್ವೋ?
ಮಾಡ್ತಾ ಇದ್ದಾರೆ.
ಆ, ಇದರಿಂದ ನಾವು ವ್ಯಕ್ತ ಪಾಲನೆಯ ಅನುಭವ ಮಾಡ್ಬೇಕು, ಅವ್ಯಕ್ತ ಪಾಲನೆಯ ಅನುಭವ ಮಾಡ್ಬೇಕು?
ಅವ್ಯಕ್ತ ಪಾಲನೆ.
ಅವ್ಯಕ್ತ ಪಾಲನೆಯ ಅನುಭವ.
ಅದರ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಿ.
ಹ್ಮ್.
ವ್ಯಕ್ತ ಪಾಲನೆ ತಗೊಳ್ಳಿ, ಬಾಬಾ ತಗೊಳ್ಬೇಡಿ ಅಂತ ಇಂದು ಹೇಳಿಲ್ಲ. ಆದ್ರೆ ಗಮನ ಯಾವ್ದ ಕಡೆಗಿರ್ಲಿ?
ಅವ್ಯಕ್ತ ಪಾಲನೆ.
ನಿಮ್ಮ ಮನೇಲಿ ಒಂದು ಕಾರ್ಯಕ್ರಮ ಮಾಡಿದಾಗ ಬಂದವರಿಗೆಲ್ಲ ಬ್ರಾಹ್ಮಣರಿಗೆ ವೆರೈಟಿ ಅಡಿಗೆ ಮಾಡಿ ತಿನ್ನಿಸ್ಬೇಕು, ಮತ್ತು ಪವರ್ಫುಲ್ ತಪಸ್ಸೆ ಮಾಡ್ಬಿಟ್ಟು ಅವರಿಗೆ ಅನುಭವ ಮಾಡಿಸ್ಬೇಕು. ಯಾವ್ದು ಅವಶ್ಯಕತೆ ಇದೆ? ಯಾವ್ದರ ಅನಿವಾರ್ಯತೆ ಇದೆ?
ಪವರ್
ಪವರ್ಫುಲ್.
ತಪಸ್ಸು ಮಾಡಿ.
ತಪಸ್ ಮಾಡಿ.
ನೀವು ಮಾಡುವಂತ ಅಡಿಗೆ ಅವ್ರ ಮನೇಲಿ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಬರೋದಿಲ್ವಾ? ಜೊಮ್ಯಾಟೋದಲ್ಲಿ ಸಿಗೋದಿಲ್ವಾ? ಮಾರ್ಕೆಟಲ್ಲಿ ಸಿಗೋದಿಲ್ವಾ? ಬೇರೆ ಕಡೆ ಸಿಗೋದಿಲ್ವಾ? ಹಣ ಕೊಟ್ರೆ ಅವರಿಗೆ ಅದು ಶಾಂತಿ ಸಿಗತ್ತಾ?
ಸಿಗುತ್ತೆ.
ಇಲ್ಲ.
ಪರಮಾತ್ಮನ ಪ್ರೀತಿ ಸಿಗತ್ತಾ?
ಇಲ್ಲ.
ಇಲ್ಲ.
ಆತ್ಮೀಯರೇ, ನಿಮ್ಗೆ ಬಾಬ್ ದಾದಾರವರು ವ್ಯಕ್ತ ಮತ್ತು ಅವ್ಯಕ್ತ ಎರಡೂ ಪಾಲನೆ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ?
ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ನಿಮ್ಗೆ ಯಾವ್ದು ಇಷ್ಟ?
ಅವ್ಯಕ್ತನೇ ಇಷ್ಟ.
ರೈಟ್.
ವ್ಯಕ್ತ.
ಅವ್ಯ
ಇಷ್ಟು ದಿನದವರೆಗೆ ಬಾಬನ ಮನೆಗೆ ಹೋಗ್ಬಿಟ್ಟು ನೀವು ಜ್ಞಾನ ಕೇಳ್ತಾ ಇದ್ರಿ, ಟೋಲಿ ತಗೊಳ್ತಾ ಇದ್ರಿ, ಬ್ರಹ್ಮ ಭೋಜನ ತಿನ್ಕೊಂಡು ಬರ್ತಿದ್ರಿ. Okay, right?
Right.
ಈಗ ಇಲ್ಲಿ ಕೂತ್ಕೊಂಡು ಗಂಟೆ ಗಟ್ಟಲೆ ಯೋಗ ಮಾಡ್ತಿದ್ದೀರಿ, ರೈಟ್?
ರೈಟ್.
ಯಾವ್ದು ಇಷ್ಟ?
ಯೋಗ ಮಾಡೋದಿಷ್ಟ.
ಇದೇ ಇಷ್ಟ.
ರೈಟ್.
ಎಸ್.
ಯೋಗ ಮಾಡಿ.
ಅಂದ್ಮೇಲೆ ಆ ವ್ಯತ್ಯಾಸ ಗೊತ್ತಾಗ್ಬೇಕಲ್ಲ ನಿಮ್ಗೇನಂತ.
ಹ್ಮ್.
ಹೌದು ಹೌದು.
ಬೇರೆಯವ್ರು ನಾನು ಅವ್ಯಕ್ತ ಪಾಲನೆ ಮಾಡಬೇಕು ಅಂತ ಹೇಳಿದಿದ್ರೆ ಅವರಿಗೆ ನಾನು ಏನ್ ಮಾಡೋಕೆ ಶಕ್ತಿಯನ್ನು ಕೊಡ್ಬೇಕಲ್ವಾ? ನೋಡಿ, ಒಂದು ಮಕ್ಕಳಿಗೆ ಆಹಾರ, ಊಟ, ತಿಂಡಿ, ಬಟ್ಟೆ, ಹಣ ಕೊಡೋದು ಇಂಪಾರ್ಟೆಂಟು. ಜೀವನ ನಡೆಸುವಂತ ಸತ್ಯತೆ, ಗುಣಗಳನ್ನ ಕಲಿಸೋದು ಇಂಪಾರ್ಟೆಂಟು.
ಸತ್ಯತೆ, ಗುಣ.
ಸತ್ಯ.
ಹೌದು ತಾನೆ? ಸತ್ಯತೆ ಗುಣವನ್ನ ಕಲ್ಸ್ಕೊಟ್ರೆ ಎಲ್ಲಿ ಬೇಕಾದ್ರೂ ಅವನ ಜೀವನವನ್ನು ಮಾಡ್ತಾನಲ್ವಾ? ಇವತ್ತು ಹಣ ಇರ್ತದೆ, ನಾಳೆ ಇರ್ತದ?
ಇಲ್ಲ.
ಇವತ್ತಿರುವಂತ ಬಟ್ಟೆ ನಾಳೆ ಇರತ್ತಾ?
ಇಲ್ಲ.
ಇರಲ್ಲ.
ಅಂದ್ಮೇಲೆ ಯಾವ್ದಕ್ಕೆ ನಾವು ಹೆಚ್ಚಿನ ಗಮನವನ್ನ ಕೊಡ್ಬೇಕು?
ಅವ್ಯಕ್ತ ಪಾಲನೆ.
ಹೌದು, ಚಿಕ್ಕ ಮಗು ಹುಟ್ಟಿದಾಗ ಅದಕ್ಕೆ ಅವ್ಯಕ್ತ ಏನು ಅಂತ ಗೊತ್ತಿಲ್ಲ. ಅವಾಗ ವ್ಯಕ್ತ ಪಾಲನೆ ಮಾಡ್ಬೇಕಾಗತ್ತ ಆರಂಭದಲ್ಲಿ. ಆದ್ರೆ ಮುಂದೆ ಹೋಗ್ತಾ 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 ಏನ್ ಮಾಡ್ಬೇಕಾಗತ್ತ? ಅದನ್ನ ಯಾವ್ದು ಕಡೆ ಕರ್ಕೊಂಡು ಹೋಗ್ಬೇಕು? ಅವ್ಯಕ್ತ
ಅವ್ಯಕ್ತ.
ಇರಲ್ಲ.
ಕಡೆಗೆ. ಹಾಗಿದ್ರೆ ಆದ್ಮೇಲೆ ನಾವು ಯಾವ್ದು ಕಡೆಗೆ ಹೋಗ್ತಾ ಇದ್ದೀವಿ ಅಂತ ನಿಮ್ಮನ್ನ ನೀವೇನ್ ಮಾಡ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ. ಹೆಂಗ್ ಗೊತ್ತಾಗತ್ತೆ? ಹೆಂಗ್ ಗೊತ್ತಾಗತ್ತೆ? ನೀವು ಯಾವ್ದು ಕಡೆ ಹೋಗ್ತೀರಿ ಅಂತ ಹೆಂಗ್ ಗೊತ್ತಾಗತ್ತೆ?
ಶಾಂತಿ
ಆ
ಶಾಂತಿ, ನೆಮ್ಮದಿ.
ಯೋಗದಲ್ಲಿ ಯಾವ ಹಂತದಲ್ಲಿ ಇದ್ದೀವಿ ಅನ್ನೋದ್ರ ಕಡೆ ಗಮನ ಕೊಟ್ಟಾಗ ಗೊತ್ತಾಗುತ್ತೆ.
ಬಾಬನ ಹತ್ರ ಹೋಗ್ಬಿಟ್ಟು ಏನು ಮಾಡ್ತಿದ್ದೀರಿ, ಏನು ವಿಷಯದಲ್ಲಿ ಚರ್ಚೆ ನಡೀತಾ ಇದೆ, ಯಾವ್ದಲ್ಲಿ ಸ್ಟ್ರೈಕ್ ನಡೀತಾ ಇದೆ, ಯಾವ್ದಕ್ಕೆ ಬೊಬ್ಬೆ ಹೊಡಿತಾ ಇದ್ದೀರಿ, ಯಾವ್ದಕ್ಕೆ ಕೈ ಕಾಲು ಜೋರಾಗಿ ಹೊಡ್ಕೊಳ್ತಾ ಇದ್ದೀರಿ, ಯಾವ್ದಕ್ಕೆ ಇಪ್ಪತ್ತೊಂದು ದಿನ ತಪಸ್ಸು ಮಾಡ್ತಿದ್ದೀರಿ, ಚೆಕ್ ಮಾಡಿ ಸಾಕು. ಅದ್ರ ಮುಂದಿನ ಉದ್ದೇಶ ಏನು ಅದನ್ನು ಮೊದಲು ಚೆಕ್ ಮಾಡಿ. ನನಗೆ ಬಿಲ್ಡಿಂಗ್ ಕಟ್ಕೊಡು, ಇಪ್ಪತ್ತೊಂದು ದಿನ ನಾನು ಯೋಗ ಮಾಡ್ತೀನಿ. ನನಗೆ ಜಾಬ್ ಕೊಡು, ನಲವತ್ತೆಂಟು ದಿನ ಯೋಗ ಮಾಡ್ತೀನಿ. ಅಂದ್ರೆ ವ್ಯಕ್ತದ ಕಡೆಗಿದೆಯೋ ಅವ್ಯಕ್ತದ ಕಡೆಗಿದೆಯೋ?
ವ್ಯಕ್ತದ ಕಡೆಗೆ.
ಬಾಬನ ಮನೆಗೆ ಮಿಲನಕ್ಕೆ ಹೋದಾಗ ಒಂದು ದಿನ ಉದಯ್ಪುರ, ಒಂದು ದಿನ ಅಜ್ಮೀರು, ಒಂದಿನ ಅಹಮದಾಬಾದು, ಇನ್ನೊಂದು ದಿನ ಸೋಮನಾಥ, ಇನ್ನೊಂದು ದಿನ ಅಯೋಧ್ಯೆ, ಇನ್ನೊಂದು ದಿನ ಪ್ರಯಾಗ, ಇನ್ನೊಂದು ದಿನ ಡೆಲ್ಲಿ. ಮನೆಗೆ ಬಂದ್ಮೇಲೆ ಹದಿನೈದು ದಿನ ಅಣ್ಣವರೇ ಜ್ವರ ಬಂದ್ಬಿಟ್ಟಿದೆ ಮಲ್ಕೊಂಡ್ಬಿಡೋದು. ಇದು ಯಾವ ಪಾಲನೆ?
ವ್ಯಕ್ತ.
ವ್ಯರ್ಥ ಪಾಲನೆ.
ಅದಕ್ಕೋಸ್ಕರ ಐವತ್ ಸಾವಿರ ಒಂದ್ ಲಕ್ಷ ಓಂ ಶಾಂತಿ. ಇವರು ನಾ ಬಾಬನ್ ಮಕ್ಕಳು ನಾವು ಅಲ್ವಾ? ಬಾಬಾ ವ್ಯಕ್ತ ಮುರಳಿ ಏನು ಹೇಳ್ತಾ ಇದ್ದಾರೆ ಮತ್ತೆ ನಾವೇನು ಮಾಡ್ತೀವಿ? ಅದಕ್ಕಾಗಿ ಆತ್ಮೀಯರೇ, ಈಶ್ವರೀಯ ಜೀವನದ ಆ ನಶೆ ಸುಖ ಯಾಕಿಲ್ಲ ಅಂತಂದ್ರೆ ಬಾಬಾ ಹೇಳ್ತಾರೆ ನಮ್ಗೆ ಅರ್ಥನೇ ಆಗೋದಿಲ್ಲ. ಅದಕ್ಕೆ ಏನ್ ಹೇಳ್ತೀವಿ ಅಣ್ಣವ್ರೆ, ಆ ವ್ಯಕ್ತ ಮುರಳಿ ನಮ್ಗೆ ಅರ್ಥನೇ ಆಗೋದಿಲ್ಲ.
ಹ್ಮ್.
ಏನು ಬೇಕಾದ್ರೂ ಹೇಳಿ, ನಾವ್ ಕೇಳೋದು ಸ್ಥೂಲಕ್ಕೇನೆ, ಅದು ಕಣ್ಣಿಗೆ ಕಾಣ್ತದೆ, ನಮ್ಗೆ ಗೊತ್ತಾಗ್ತದೆ, ಅದಕ್ಕಾಗಿ ನಾವು ಅದನ್ನು ಕೇಳ್ತೀವಿ. ನಿರಾಕಾರವಾಗಿರೋದು ನಾವು ಕೇಳೋದಿಲ್ಲ, ಬೇಡೋದಿಲ್ಲ. ಆತ್ಮೀಯರೇ, ಅಂತಿಮ ಪರೀಕ್ಷೆಯಲ್ಲಿ ನೀವು ಪಾಸ್ ಆಗೋದು ವ್ಯಕ್ತದಿಂದನೋ ಅವ್ಯಕ್ತದಿಂದನೋ?
ಅವ್ಯಕ್ತ.
ಅವ್ಯಕ್ತದಿಂದ.
ಇಲ್ಲಿ ವ್ಯಕ್ತ ಇರೋ ಯಾವ್ದನ್ನಾದ್ರೂ ಮುಂದಿನ ಜನ್ಮಕ್ಕೆ ತಗೊಂಡೋಗ್ಲಿಕ್ಕೆ ಆಗತ್ತಾ?
ಇಲ್ಲ.
ಇಲ್ಲ.
ನಿಮ್ ಮನೆಯವ್ರನ್ನ ಕರ್ಕೊಂಡು ಹೋಗ್ತೀರಾ?
ಇಲ್ಲ.
ಮಕ್ಕಳನ್ನ ಕರ್ಕೊಂಡು ಹೋಗ್ತೀರಾ? ಫೈನಲ್ ಎಕ್ಸಾಮಲ್ಲಿ ಅವ್ರು ಯಾರ್ದು ನಿಮ್ ಜೊತೆಗೆ ಬರ್ತಾರಾ?
ಇಲ್ಲ. ಇಲ್ಲ.
ಕೋಟ್ಯಾಂತರ ರೂಪಾಯಿ ಹಣ ಬಿಲ್ಡಿಂಗ್ ಬರುತ್ತಾ? ಬರೋದು ಯಾವ್ದು?
ಹೌದು.
ನೀವು ಮಾಡಿರೋ ನಿರಾಕಾರ ಸಂಸ್ಕಾರ, ಹೌದು ಅಲ್ವೋ?
ಅವ್ಯಕ್ತ ಸಂಪಾದನೆ.
ಹೌದು.
ಹೌದು.
ಹ್ಮ್ ಹಾಗಿದ್ರೆ ಇನ್ನು ಮೇಲೆ ನಾನು ಭಗವಂತನಿಂದ ಆತ್ಮ ಮತ್ತು ಮನಬುದ್ಧಿ ಸಂಸ್ಕಾರಕ್ಕೆ ಬೇಕಾಗಿರೋ ತಗೊಳ್ಬೇಕು, ತನು ಧನ ಜನಕ್ಕೆ ಬೇಕಾಗಿರೋ ತಗೊಳ್ಬೇಕು.
ಆತ್ಮ ಮನಬುದ್ಧಿ ಸಂಸ್ಕಾರಕ್ಕೆ.
ಒಂದು ವಿಷಯ ಹೇಳ ನಿಮಗೆ, ಭಗವಂತನ ಪಾಲನೆಯಿಂದ ಆತ್ಮ ಮನಬುದ್ಧಿ ಸಂಸ್ಕಾರ ಹೊಟ್ಟೆ ತುಂಬಿದಿದ್ರೆ ನಿಮ್ಮ ಎದುರುಗಡೆಗೆ ಒಣಗಿರೋ ರೊಟ್ಟಿ ಇದ್ರು ಕೂಡ ಎಷ್ಟು ಖುಷಿ ಕೊಡತ್ತೆ ಗೊತ್ತಾ ನಿಮಗೆ?
ಹೌದು.
ಎಷ್ಟು ಖುಷಿ ಕೊಡತ್ತೆ. ಅದರ ಪ್ರಭಾವ ನಿಮ್ಮ ಮೇಲೆ ಬೀಳೋದೇ ಇಲ್ಲ. ಅದೇ ಮನಬುದ್ಧಿ ಖುಷಿ ಇಲ್ಲ ಅಂತಂದ್ರೆ ಎಷ್ಟು ವೆರೈಟಿ ಎಲ್ಲ ಚೆನ್ನಾಗಿರುವಂತಹ ತುಪ್ಪದಿಂದ ಮಾಡಿರುವಂತಹ ಮಸಾಲೆ ದೋಸೆ ಕೊಟ್ಟರು ಕೂಡ ಅದು ರುಚಿ ನಿಮ್ಗೆ ಅನ್ಸೋದಿಲ್ಲ ಆತ್ಮೀಯರೇ, ಹೌದು ಅಲ್ವೋ?
ಹೌದು ಹೌದು.
ಆತ್ಮ ಮತ್ತು ಮನಬುದ್ಧಿ ಸಂಸ್ಕಾರ ಖುಷಿಯಾಗಿದ್ರೆ ಸ್ಥೂಲ ಸಾಧನಗಳು ಇಲ್ದಿದ್ರು ಕೂಡ ನಾನು ಆತ್ಮೀಯರೇ ಖುಷಿಯಾಗಿರ್ತೇನೆ. ಅದು ಸ್ಥೂಲ ಸಾಧನ ಎ ಸಿ ಕೂರ್ಲಾನ್ ಬೆಡ್ ಇದ್ರು ಕೂಡ ಮನಸ್ಸು ನೆಮ್ಮದಿ ಇಲ್ಲ ಅಂತಂದ್ರೆ ಹಾಸಿಗೆ ಮೇಲೆ ನಿಮ್ಗೆ ನಿದ್ರೆ
ಬರಲ್ಲ.
ಬರಲ್ಲ.
ಬರೋದಿಲ್ಲ.
ವಿಶ್ರಾಂತಿ ಸಿಗೋದಿಲ್ಲ. ಅಂದ್ಮೇಲೆ ಬಾಬನಿಂದ ಇವಾಗ ನಾವ್ ಯಾವ ಪಾಲನೆ ಪಡ್ಕೊಳ್ಬೇಕು?
ವ್ಯಕ್ತ.
ಅವ್ಯಕ್ತ ಪಾಲನೆ.
ಅವ್ಯಕ್ತ.
ನೀವ್ ಎಷ್ಟು ಅವ್ಯಕ್ತ ಪಾಲನೆ ಪಡ್ಕೊಳ್ತಾ ಹೋಗ್ತಿರೋ ಆತ್ಮೀಯರೇ, ಅಷ್ಟು ಸ್ಥೂಲ ಪಾಲನೆ ಕಡಿಮೆ ಆಗ್ತಾ ಹೋಗ್ತದೆ. ಅದು ಬೇಡ ಅಂತ ಅನ್ಸತ್ತೆ. ಅದನ್ನು ಇವತ್ತು ಬಾಬಾ ಮೊದಲು ಹೇಳಿದರೆ ಬಿ ಹದ್ದಿನ ವೈರಾಗ್ಯ. ಅದು ಬೇಡ ಅಂತ ಅನ್ಸತ್ತೆ. ಸುತ್ತೋದು ಕಡಿಮೆ ಆಗತ್ತೆ, ತಿನ್ನೋದು ಕಡಿಮೆ ಆಗತ್ತೆ, ಮಾತಾಡೋದು ಕಡಿಮೆ ಆಗತ್ತೆ. ಬೇರೆಯವ್ರ ಹತ್ರ, ಬಾಬನ ಹತ್ರ ಮಾತಾಡೋದು ಕಡಿಮೆ ಆಗ್ಬಿಡುತ್ತೆ. ಸುಮ್ಮನೆ ಅವನ ಮಡಿಲಲ್ಲಿ ಸುಮ್ಮನೆ ಕೂತ್ಕೊಂಡ್ಬಿಡೋಣಪ್ಪ ಅಂತ ಅನ್ಸತ್ತೆ. ಅರ್ಥ ಆಗ್ತಾ ಇದೆಯಾ? ಬೇರೆಯವ್ರಿಗೂ ಕೂಡ ಜ್ಞಾನನೂ ಹೇಳೋದು ಬೇಡಪ್ಪ, ಸುಮ್ಮನೆ ಶಕ್ತಿ ಕೊಡ್ತಾ ಇರೋಣ ಅಂತ ಬಿಟ್ಟು ಅನ್ಸತ್ತೆ.
ಹೌದು.
ಅದನ್ನ ಲೆಕ್ಕಾಚಾರಗಳು ಕ್ಲಿಯರ್ ಆಗ್ತವೆ ಆತ್ಮೀಯರೇ. ಅದಕ್ಕಾಗಿ ಬಾಬ್ದಾದಾರಿಂದ ಅವ್ಯಕ್ತ ಪಾಲನೆ ಪಡ್ಕೊಳ್ಬೇಕು ಅಂತಂದ್ರೆ ಅವ್ಯಕ್ತ ಮುರುಳಿಗಳ ಕಡೆಗೆ ಹೆಚ್ಚಿನ ಗಮನವನ್ನ ಕೊಡಿ, ಅದರಲ್ಲಿ ಕೊಟ್ಟಿರುವಂತ ಸಾಧನೆ ಕಡೆ ಗಮನವನ್ನ ಕೊಡಿ. ಅದರಲ್ಲಿ ಬಾಬಾ ಹೇಳ್ತಾರೆ ವಿಶ್ವ ಕಲ್ಯಾಣವನ್ನ ಮಾಡಿ ಮಾಸ್ಟರ್ ಸರ್ವಶಕ್ತಿವಂತರಾಗಿ ಎಲ್ಲರಿಗೂ ಶಕ್ತಿಯನ್ನ ಕೊಡಿ ಅಂತ ಹೇಳ್ತಾರೆ ಅಲ್ವಾ? ಸಾಕಾರ ಮುರಳಿಯಲ್ಲಿ ಏನ್ ಹೇಳ್ತಾರೆ? ಚಿತ್ರ ಪ್ರದರ್ಶನ ನೀಡಿ, ಮನೆ ಮನೆ ಬಾಗಿಲಿಗೆ ಹೋಗ್ಬಿಟ್ಟು ಪಾಂಪ್ಲೆಟ್ಸ್ ಅನ್ನ ಕೊಡಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನನ್ನ ಸಂದೇಶವನ್ನ ಕೊಡಿ ಅಂತ ಹೇಳ್ತಾರೆ. ಹೌದು ತಾನೆ? ಯಾರಿಗೆ ಅವ್ಯಕ್ತ ಮಾಡ್ಲಿಕ್ಕೆ ಬರೋದಿಲ್ವೋ ಅವ್ರೇನ್ ಮಾಡ್ತಾರೆ? ಮೊದಲು ವ್ಯಕ್ತದಲ್ಲಿ ಮಾಡುವಂತ ಪ್ರಯತ್ನವನ್ನು ಮಾಡ್ತಾರೆ. ಹಾಗಂತ ವ್ಯಕ್ತದಲ್ಲಿ ಮಾಡಬಾರ್ದು ಅಂತ ಬಾಬಾ ಹೇಳಿಲ್ಲ, ಸ್ಥೂಲ ಸೇವೆ ಮಾಡಬಾರ್ದು ಅಂತ ಹೇಳಿಲ್ಲ. ಅದೇ ಅವ್ಯಕ್ತದಲ್ಲಿ ಇದ್ದು ಆ ವ್ಯಕ್ತ ಸೇವೆಯಲ್ಲಿ ಅವ್ಯಕ್ತ ಶಕ್ತಿ ಏನಾಗಿರ್ಬೇಕು? ಇರ್ಬೇಕು, ತುಂಬಿರ್ಬೇಕು.
ತುಂಬಿರ್ಬೇಕು.
ತುಂಬ ಬಿಟ್ಟು ವ್ಯಕ್ತ ಸೇವೆಯನ್ನ ಮಾಡಿ, ವ್ಯಕ್ತ ಪಾಲನೆಯನ್ನ ಮಾಡಿ, ಆವಾಗ ಅದರ ಎಫೆಕ್ಟ್ ಇರತ್ತೆ ಅಲ್ವಾ? ಹಾಗೆ ಅಮೃತದ ವೇಳೆಯಲ್ಲಿ ಸಾಯಂಕಾಲದಲ್ಲಿ ಬಾಬಾನಂದ ವ್ಯಕ್ತ ಪಾಲನೆ ತಗೊಳ್ಬೇಕು, ಅವ್ಯಕ್ತನೋ? ಒಂದು ಸತ್ಯ ಹೇಳ, ನೀವು ಅಪ್ಪನ ಹತ್ರ ಹೋದಾಗ ನೀವು ಏನು ಕೇಳಬಾರ್ದು, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗ್ಬಿಟ್ಟು ಅವ್ನ ಮಡಿಲಲ್ಲಿ ಕೂತ್ಕೊಳ್ಬೇಕು. ಅವನೇನ್ ಬೇಕು ಅವನೇನ್ ಮಾಡ್ತಾನೆ?
ಕೊಡ್ ಪಾಲನೆ ಕೊಡ್ತಾ ಇರ್ತಾರೆ.
ಆತ್ಮನು ನಿನ್ ಕೈಲಿ, ಮನ ಬುದ್ಧಿನೂ ನಿನ್ ಕೈಲಿ, ಶರೀರ ನಿನ್ ಕೈಲಿ, ತನು ಮನ ಧನ ಜೀವನ ಸಂಸಾರ ಎಲ್ಲ ನಿನ್ ಕೈಲಿ ಕೊಟ್ಟಿದ್ದು, ಯಾರಿಗಾರ ಪಾಲನೆ ಮಾಡ್ಕೊಳಪ್ಪ, ಎಲ್ಲ ಕೊಟ್ಬಿಟ್ಟಿದ್ದೀನಿ ನಿನಗೆ.
ಹ್ಮ್
ನೀವು ಕೇಳಲೇಬೇಡಿ ಏನು ಬೇಕು ಅಂತ. ಆವಾಗ ನೋಡಿ ನಿಮ್ಗೆ ಯಾವಾಗ ಊಟ ಬೇಕು, ಯಾವಾಗ ತಿಂಡಿ ಬೇಕು, ಯಾವಾಗ ಮಾವಿನ ಹಣ್ಣು ಬೇಕು, ಯಾವಾಗ ಗೋಬಿ ಮಂಚೂರಿ ಬೇಕು, ಯಾವಾಗ ನೀನು ಉಪವಾಸ ಇರಬೇಕು, ಎಲ್ಲನೂ ಮಾಡಿಸ್ತಾ ಇರ್ತಾನೆ ನಾನು. ಆತ್ಮಕ್ಕೆ ಶರೀರಕ್ಕೆ ಎಲ್ಲನೂ ಕೂಡ ಮಾಡ್ತಾ ಇರ್ತಾನೆ ನಾನು, ಮೆಡಿಸಿನ್ನು ಎಲ್ಲ ಮಾಡ್ತಾ ಇರ್ತಾನೆ ಆತ್ಮೀಯರೇ. ಆದರೆ ಗಮನ ಯಾವ್ದು ಕಡೆಗೆ ಇರ್ಲಿ?
ವ್ಯಕ್ತ ಪಾಲನೆ ಕಡೆ.
ಅವ್ಯಕ್ತದ ಕಡೆಗೆ ಇರ್ಲಿ. ಓಕೆ, ಅಚ್ಚಾ, ಓಂ ಶಾಂತಿ.